ಇನ್ನೇನು ಚಳಿಗಾಲ ಬಂತಲ್ಲ, ಜಾಯಿಂಟ್ಸ್ಗಳಲ್ಲಿ, ಸಂಧಿಗಳಲ್ಲಿ, ಇನ್ನು ಕಾಲು ಗಂಟುಗಳಲ್ಲೆಲ್ಲ ನೋವು ಜಾಸ್ತಿ ಆಗುತ್ತೆ, ಏನು ಮಾಡೋದು, ಈ ಚಳಿಗಾಲವನ್ನು ಹೇಗೆ ಕಳೆಯೋದು ಅಂತ ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋ ನಿಮಗೆ. ನಾರ್ಮಲಿ ಚಳಿಗಾಲದಲ್ಲಿ ಈ ಗಂಟುಗಳಲ್ಲಿ, ಸಂಧಿಗಳಲ್ಲಿ ನೋವು ಜಾಸ್ತಿ ಆಗೋದು ವೆರಿ ಕಾಮನ್. ಆದರೆ ಈ ಚಳಿಗಾಲದಲ್ಲೇ ಈ ನೋವುಗಳು ಯಾಕೆ ಜಾಸ್ತಿ ಆಗುತ್ತೆ, ಅದು ಜಾಸ್ತಿ ಆಗದೆ ಹೋದಾಗ ಏನು ಮಾಡ್ಬೋದು, ಹಾಗೂ ಈ ನೋವುಗಳು ಚಳಿಗಾಲದಲ್ಲಿ ಬರದೆ ಹೋದಾಗ ಏನೇನು ಕ್ರಮಗಳನ್ನು ಕೈಗೊಳ್ಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಸಂಧಿಗಳಲ್ಲಿ ಅಥವಾ ಜಾಯಿಂಟ್ಸ್ಗಳಲ್ಲಿ ಈ ಚಳಿಗಾಲ ಬಂದರೆ ಯಾಕೆ ನೋವು ಜಾಸ್ತಿ ಆಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ನಾರ್ಮಲಿ ಈ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ನಮ್ಮ ರಕ್ತನಾಳಗಳೇ ಏನಿವೆ ಅದು ಸಣ್ಣ ಆಗಿಬಿಡುತ್ತೆ. ಸೊ ನಿಮಗೆ ಬ್ಲಡ್ ಏನು ಹೋಗ್ತಾ ಇದೆ ನಿಮ್ಮ ಎಕ್ಸ್ಟ್ರಿಮಿಟೀಸ್ ಅಂದರೆ ನಿಮ್ಮ ಕಾಲ್ಗಳಿಗಿರ್ಬೋದು, ಕೈಗಳಿಗಿರ್ಬೋದು ಅಥವಾ ಯಾವುದೇ ಜಾಯಿಂಟ್ಸ್ಗಳಿಗಿರ್ಬೋದು, ಆ ರಕ್ತ ಏನು ಹೋಗ್ತಾ ಇದೆ, ಬ್ಲಡ್ ಸಪ್ಲೈ ಆಗ್ತಾ ಇದೆ, ಅದು ಕಡಿಮೆ ಆಗುತ್ತೆ. ಯಾವಾಗ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೋ ಆಗ ಸ್ಟಿಫ್ ಆಗೋದು ಜಾಸ್ತಿ, ಅಂದರೆ ಗಟ್ಟಿ ಕಟ್ಟೋದು ಜಾಸ್ತಿ. ಸೊ ನಾರ್ಮಲಿ ನಿಮಗೆ ಚಳಿಗಾಲದಲ್ಲಿ ಈ ನೋವು ಕಾಣ್ ನೋವು ಹೆಚ್ಚಾಗೋದು ಸಹ ಜಾಸ್ತಿ ಇರುತ್ತೆ. ನಮ್ಮ ಜಾಯಿಂಟ್ ಏನಿದೆ, ಸಂಧಿಗಳು ಅಥವಾ ಈ ಗಂಟುಗಳು, ಅದರಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅಂತ ಇದೆ. ಸೈನೋವಿಯಲ್ ಫ್ಲೂಯಿಡ್ ಅಂದರೆ ಏನಂದರೆ ಅದು ಎಣ್ಣೆ ಅಂತ ಹೇಳ್ತೀವಲ್ವ ನಾವು. ಅದೇನು ಮಾಡುತ್ತೆ, ನಿಮ್ಮ ಜಾಯಿಂಟ್ ಮಧ್ಯೆ ಇರೋದ್ರಿಂದ ಜಾಯಿಂಟ್ ಏನಿದೆ ಒಂದಕ್ಕೊಂದು ತಾಗಿ ಫ್ರಿಕ್ಷನ್ ಆಗದ ಹಾಗೆ, ಸವೆಯದ ಹಾಗೆ ನೋಡ್ಕೊಳ್ಳುತ್ತೆ. ಈ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ಈ ಸೈನೋವಿಯಲ್ ಫ್ಲೂಯಿಡ್ ಏನಿದೆ ಅದು ಸ್ವಲ್ಪ ತಿಕ್ಕಾಗುತ್ತೆ, ಅಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಆಗ ಏನಾಗುತ್ತೆ, ನಿಮ್ಮ ಜಾಯಿಂಟ್ ಮೂಮೆಂಟ್ ಪ್ರಾಪರ್ ಇರಲ್ಲ, ಒಂದಕ್ಕೊಂದು ತಾಗಿ ನೋವು ಜಾಸ್ತಿ ಆಗುವ ಚಾನ್ಸಸ್ ಸಹ ಉಂಟು. ಇನ್ನು ನಾರ್ಮಲಿ ಚಳಿಗಾಲದಲ್ಲಿ ಏನು ನಾವು ಕೆಲಸ ಮಾಡೋದು ಕಡಿಮೆ, ಏನು ಯಾರು ಮಾಡ್ತಾರೆ ಅಂತ ಅಂದ್ಕೊಳ್ತೀವಿ. ಸೊ ಈ ಚಳಿಗಾಲದಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ ಏನಿದೆ, ನಮ್ಮದು ದೈಹಿಕ ಚಟುವಟಿಕೆ ಅದು ಕೂಡ ಕಡಿಮೆ ಆಗುತ್ತೆ ನಾರ್ಮಲಿ. ಸೊ ಈ ದೈಹಿಕ ಚಟುವಟಿಕೆ ಕಡಿಮೆ ಆದ ತಕ್ಷಣ ನಮ್ಮ ಜಾಯಿಂಟ್ ಎಲ್ಲ ಗಟ್ಟಿ ಕಟ್ಟುತ್ತೆ. ಸೊ ಇದರಿಂದಾಗಿ ಕೂಡ ನಿಮಗೆ ಜಾಯಿಂಟ್ ಪೇನ್ ಬರೋದು ಜಾಸ್ತಿ. ಮತ್ತು ಅದ್ರ ಜೊತೆ ನಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ ಅಂದರೆ ಯೋಚನೆ, ಈ ಚಳಿ ಬಂದಿದೆ ಅಂದರೆ ನಮಗೆ ಅದು ಇಮೋಷ್ನಲಿ ಆ್ಯಂಡ್ ಮೆಂಟಲಿ ಸಹ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದರಿಂದ ಕೂಡ ನಿಮಗೆ ಪೇನ್ ಜಾಸ್ತಿ ಆಗುವ ಒಂದು ಅದು ಸೆಕೆಂಡರಿ ಕಾಸ್, ಸೆಕೆಂಡರಿ ಆಗಿ ಅದು ನಿಮಗೆ ಇಂಪ್ಯಾಕ್ಟ್ ಆಗುವಂಥದ್ದು. ಇದು ನಾರ್ಮಲಿ ಯಾರಿಗೆ ಜಾಸ್ತಿ ಅಂದರೆ ಏನಾದರೂ ನಿಮಗೆ ಆಲ್ರೆಡಿ ಸರ್ಜರಿ ಆಗಿದೆ, joint surgery, joint replacement surgery ಇದೆ, ಅಥವಾ ನೀವು ಆರ್ಥ್ರೈಟಿಸಿಂದ ಬಳ ಬಳಲ್ತಾ ಇದ್ದೀರಾ ಅಂದರೆ ವಯಸ್ಸಾದ ತಕ್ಷಣ ನಿಮ್ಮ ಜಾಯಿಂಟ್ ಸವೆತ ಬಂದು ಜಾಯಿಂಟ್ ಪೇನ್ ಎಲ್ಲ ಸ್ಟಾರ್ಟ್ ಆಗುತ್ತೆ ನೋಡಿ, ಅಂಥವರಲ್ಲಿ ಈ ಚಳಿಗಾಲದಲ್ಲಿ ಇದು ಕಾಣಿಸ್ಕೊಳ್ಳೋದು ತುಂಬ ಜಾಸ್ತಿ. ಅಥವಾ ಜಾಯಿಂಟ್ ಸರ್ಜರಿ ಆಗಿದೆ, ಈಗ ನೀವು ರಿಕವರಿ ಫೇಸಲ್ಲಿದ್ದೀರಾ, ನೋವಿದೆ ಆಲ್ರೆಡಿ, ಸೊ ಇವರಲ್ಲಿ ಜಾಸ್ತಿ ನೋವು ಕಾಣಿಸ್ಕೊಳ್ಳೋದು ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥ. ಸೊ ಇದಕ್ಕೆ ಏನು ಮಾಡ್ಬೋದು? ನೀವು ಆ್ಯಕ್ಟಿವ್ ಆಗಿ ಇರೋದು ಇಂಪಾರ್ಟೆಂಟ್. ಯಾಕೆಂದರೆ ಚಳಿಗಾಲ ಯಾರು ಮಾಡ್ತಾರೆ, ಚಳಿ ಇದೆ, ಹೊರಗೆ ಹೋಗಿ ಯಾರು ವಾಕಿಂಗ್ ಮಾಡ್ತಾರೆ ಅಥವಾ ಯಾರು ಎಕ್ಸಸೈಸ್ ಮಾಡ್ತಾರೆ ಅಂದ್ಕೊಂಡ್ರೆ ನೋವು ಜಾಸ್ತಿ ಆಗುತ್ತೆ. ಅದಕ್ಕೆ ಮೈಲ್ಡ್ ಎಕ್ಸಸೈಸ್ಗಳು ಮನೆಯಲ್ಲೇ ಆದರೂ ಕೂಡ ಸ್ವಲ್ಪ ದೂರ ವಾಕಿಂಗ್ ಮಾಡೋದಿರ್ಬೋದು, ಅಥವಾ ಸ್ಟ್ರೆಚಿಂಗ್ ಅಂದರೆ ಜಾಯಿಂಟ್ ಏನು ಗಟ್ಟಿ ಕಟ್ಟಿದೆ ಮನೆಯಲ್ಲೇ ಸ್ಟ್ರೆಚಿಂಗ್ ಮಾಡೋದಿರ್ಬೋದು. ಫಿಸಿಕಲಿ ಆ್ಯಕ್ಟಿವ್ ಏನಿದೆ ಆ್ಯಕ್ಟಿವ್ ಇರೋದು ಇಂಪಾರ್ಟೆಂಟ್. ಇನ್ನು ಹೈಡ್ರೇಟೆಡ್ ಅಂದರೆ ನೀರು ಕುಡಿಯೋದು. ಚಳಿಗಾಲದಲ್ಲಿ ನಾರ್ಮಲಿ ನೀರು ಕುಡಿಯೋದು ಕಡಿಮೆ, ಆದರೆ ನಮ್ಮ ಬಾಡಿ ಡಿಹೈಡ್ರೇಷನ್ ಆಗಿಬಿಡುತ್ತೆ. ಸೊ ನೀರು ಕುಡಿಯೋದ್ರಿಂದ ಸಹ ಬಾಡಿಗೆ ಒಂದು ಗುಡ್ ಇಂಪ್ಯಾಕ್ಟ್ ಆಗಿ ನಿಮ್ಮ ನೋವನ್ನು ಸ್ವಲ್ಪ ಅದು ಕಡಿಮೆ ಮಾಡುತ್ತೆ. ಇನ್ನು ಯಾವ ಜಾಯಿಂಟಲ್ಲಿ ಪೇನ್ ಇದೆ ನೋಡಿ, ಅದರಲ್ಲಿ ನೀವು ಹಾಟ್ ಪ್ಯಾಕ್ ಅಂದರೆ ಏನು ಬಿಸಿ ನೀರಿನ ಶಾಖ ಕೊಡೋದಾಗಿರ್ಬೋದು. ಬಿಸಿ ಶಾಖ ಕೊಡೋದ್ರಿಂದ ಸ್ವಲ್ಪ ಬೆಚ್ಚಗಾಗಿ ಅಥವಾ ವಾರ್ಮ್ತಾಗಿ ಆ ನೋವು ಸ್ವಲ್ಪ ನಿಮಗೆ ಕಡಿಮೆ ಆಗುತ್ತೆ. ಅಥವಾ ಬಿಸಿ ನೀರಿನ ಸ್ನಾನ ಮಾಡ್ಬೋದು. ಆದರೆ ಆವಾಗ ನಿಮ್ಮ ಬಾಡಿಯಲ್ಲಿ ಏನು ಆ ಚಳಿಯಿಂದ ಏನು ನಿಮ್ಮ ಬ್ಲಡ್ ಸಪ್ಲೈ ಏನು ಕಡಿಮೆ ಆಗಿದೆ, ಸ್ವಲ್ಪ ವಾರ್ಮ್ತಾಗಿ ಬಿಸಿ ಸಿಕ್ ಸಿಕ್ಕಿ ಈ ಬ್ಲಡ್ ವೆಸಲ್ಸ್ಗಳು ಸ್ವಲ್ಪ ದಪ್ಪ ಆಗಿ ಬ್ಲಡ್ ಫ್ಲೋ ಏನಿದೆ ಅದು ಜಾಸ್ತಿ ಆಗುತ್ತೆ. ಸೊ ಡಯಟ್ ಡಯಟಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಫುಡ್ಸ್ ಇರ್ಬೋದು, ಶುಂಠಿಯನ್ನು ಬ ಬಳಸೋದು ತುಂಬ ಉತ್ತಮ. ಇನ್ನು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರುವ ಫುಡ್ಗಳನ್ನು, ಹಸಿ ತರಕಾರಿಗಳು, ಹಣ್ಣುಗಳನ್ನು ತಿನ್ನೋದ್ರಿಂದ ಇರ್ಬೋದು. ಇನ್ನು ರಾತ್ರಿ ಮಲುವ ಮಲಗುವಾಗ ಒಂದು ಗ್ಲಾಸ್ ಹಾಲು, ಹಾಲಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡಿದು ಮಲಗೋದ್ರಿಂದ ಸಹ ಇದು ತುಂಬ ಒಳ್ಳೆಯದು. ಸೊ ಇದೆಲ್ಲ ನಮ್ಮ ದೇಹವನ್ನು ಹೈಡ್ರೇಟೆಡ್ ಅಂದರೆ ಜಾಸ್ತಿ ನೀರು ಕುಡಿಯೋದ್ರಿಂದ, ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿರೋದ್ರಿಂದ ಸ್ವಲ್ಪ ಬೆಚ್ಚಗಿಟ್ಕೊಳ್ಳೋದು, ಸ್ವಲ್ಪ ಅಂದರೆ ಹೀಟ್ ಪ್ರೊಡ್ಯೂಸ್ ಮಾಡಬೇಕು ದೇಹದಲ್ಲಿ. ಸೊ ಬಿಸಿ ನೀರಿನ ಸ್ನಾನ ಇರ್ಬೋದು ಅಥವಾ ಹೀ ಹಾಟ್ ಪ್ಯಾಕನ್ನು ಇಟ್ಕೊಳ್ಳೋದ್ರಿಂದ, ಇನ್ನು ಡಯಟ್, ಇದೆಲ್ಲದರಿಂದ ನೀವು ಈ ಚಳಿಗಾಲದಲ್ಲಿ ಏನು ತುಂಬ ನೋವು ಬರ್ತಾ ಇದೆ ಅದನ್ನು ಒಂದು ಹಂತದಲ್ಲಿ ಇಟ್ಕೊಳ್ಬೋದು ಅಥವಾ ಸ್ವಲ್ಪ ಕಡಿಮೆಯನ್ನು ಕಡಿಮೆ ಮಾಡ್ಬೋದು. ಸೊ ಇದೆಲ್ಲ ಮಾಡೋದ್ರಿಂದ ನೀವು ಚಳಿಗಾಲವನ್ನು ಏನು ಪ್ರಾಬ್ಲಮ್ ಇಲ್ಲದೆ ಕಳಿಬೋದು. ಸೊ ನಿಮಗೆ ಈ ವಿಡಿಯೋದಿಂದ ಏನಾದರೂ ಹೆಲ್ಪ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.